ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸ್ನೇಹಿತ ರತಿಕಾಂತ್ ಪಾಟೀಲ್. ಸಾವಿರ ಮನಸ್ಸುಗಳನ್ನು ನೋಯಿಸಿ ಹಚ್ಚಿದರೇನು ದೇವರ ಮುಂದೆ ದೀಪ, ಸಾವಿರ ಮನಸ್ಸುಗಳನ್ನು ನೋಯಿಸಿ ಹಚ್ಚಿದರೇನು ಅದು ದೇವರ ಮುಂದೆ ದೀಪ, ತಡೆಯುವುದೇ ಬಿಡುವುದಿಲ್ಲ ಅದು ನೊಂದು ಮನಸ್ಸುಗಳು ನೀಡುವ ಶಾಪ ಎಂಬ ಈ ಒಂದು ಮಾತಿನ ಮೂಲಕ ಈ ರತಿಕಾಂತ್ ಪಾಟೀಲ್ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆರ್ಥಿಕ ಸ್ವಾಗತವನ್ನು ಕೋರುತ್ತೇನೆ ಸ್ನೇಹಿತರೆ. ಇವತ್ತಿನ ತರಗತಿ ಸ್ನೇಹಿತರೆ, ಭಾರತ ಸಂವಿಧಾನದ ಲಕ್ಷಣಗಳಂತ ನಾವು ನೋಡ್ತಾ ಇದ್ದೀವಿ ರೀ. ಹಿಂದಿನ ತರಗತಿಯಲ್ಲಿ ಇದು ಭಾಗ ತ್ರೀ ಆಗ್ತದೆ ಸ್ನೇಹಿತರೆ. ವೈಯಕ್ತಿಕ ಕಾರಣದಿಂದ ಇದು ವೈಟ್ ಬೋರ್ಡ್ ಮೇಲೆ ತರಗತಿ ಮಾಡಲು ಆಗುವುದಿಲ್ಲ. ನಾನು ಮಾಡುವ ತರಗತಿಯಲ್ಲಿ ಸ್ನೇಹಿತರೆ ಕೆಲವಷ್ಟು ಅಂಶಗಳು ಬರ್ತಾವ್ರಿ, ಸ್ವಲ್ಪ ಉಪಯುಕ್ತವಾಗ್ತವೆ ಸ್ನೇಹಿತರೆ. ಒಂದು ಪೆನ್ನು ಒಂದು ಒಂದು ನೋಟ್ಬುಕ್ಕಲ್ಲೇ ಬರ್ಕೊಂಡ್ರೆ ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉಪಯುಕ್ತವಾಗ್ತಾವ ಅಂತ ಹೇಳ್ತೀನಿ ರೀ. ಇವತ್ತಿನ ಲಕ್ಷಣಗಳು ಮೂರು ಲಕ್ಷಣಗಳನ್ನು ನೋಡೋಣ ಸ್ನೇಹಿತರೆ. ಸುಮಾರು ಇಪ್ಪತ್ತೆರಡು ಲಕ್ಷಣಗಳು ಬರ್ತಾವ್ರಿ. ಒಂದೇ ತರಗತಿಯಲ್ಲಿ ಇಪ್ಪತ್ತೆರಡು ಲಕ್ಷಣಗಳನ್ನು ಹೇಳೋದು ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ, ಅದು ಅಷ್ಟು ಅದು ಅರ್ಥನೂ ಆಗೋದಿಲ್ಲ. ಇವತ್ತಿನ ತರಗತಿಯಲ್ಲಿ ಮೂರು ಲಕ್ಷಣ ಯಾವ ಚರ್ಚೆ ಮಾಡೋಣಪ್ಪ ಅಂತಂದ್ರೆ, ಒಂದು ಏಕಪೌರತ್ವ ಅಂತ ಬರ್ತದೆ ರೀ, ಎರಡನೇದಾಗಿ ನಮ್ಯ ಮತ್ತು ಅನಮ್ಯ ಸಂವಿಧಾನ, ಮೂರನೇ ಲಕ್ಷಣ ಮೂಲಭೂತ ಕರ್ತವ್ಯಗಳು. ಏಕಪೌರತ್ವ ಅಪ್ಪ ಅಂತಂದ್ರೆ ಸ್ನೇಹಿತರೆ, ಈ ಪೌರತ್ವ ಎಂಬುದು ಪ್ರತಿಯೊಬ್ಬ ಪ್ರಜೆಯಲ್ಲಿ ಒಂದು ಮನೋಭಾವನೆಯನ್ನು ಎತ್ತಿ ತೋರಿಸುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತದೆ ಅಂತ ಹೇಳ್ತೀವಿ ರೀ. ನಾವೆಲ್ಲರೂ ಒಂದೇ ಎಂಬ ಐಕ್ಯತೆಯನ್ನು ಎತ್ತುವ ಎತ್ತಿ ಹೇಳುವಲ್ಲಿ ಸ್ನೇಹಿತರೆ ಪೌರತ್ವ ಎಂಬ ಒಂದು ಅಂಶ ಮಹತ್ವಪೂರ್ಣವಾಗ್ತದೆ ರೀ. ಈ ಪೌರತ್ವ ಎಂಬ ಒಂದು ನಾವು ಯಾವ ದೇಶದಿಂದ ಒಂದು ಪರಿಕಲ್ಪನೆಯನ್ನು ಎರವಲು ಪಡೆದುಕೊಂಡಿದ್ದೀವಪ್ಪ ಅಂತಂದ್ರೆ ಗೊತ್ತಿರಬೇಕ್ರಿ. ಹಿಂದಿನ ತರಗತಿಯಲ್ಲಿ ನಾನು ಹೇಳಿದ್ದೇನೆ, ಒಂದು ಬ್ರಿಟನ್ ದೇಶದಿಂದ ಸ್ನೇಹಿತರೆ ಪೌರತ್ವ ಎಂಬ ಕಾಯ್ದೆಯನ್ನು ನಾವು ಎರವಲು ಪಡೆದುಕೊಂಡಿದ್ದೇವೆ. ಈ ಪೌರತ್ವದಲ್ಲಿ ಎರಡು ರೀತಿ ನೋಡ್ತೀವಿ ಸ್ನೇಹಿತರೆ, ಒಂದು ಏಕ ಪೌರತ್ವ ಮತ್ತು ದ್ವಿಪೌರತ್ವ ಅಂತ. ನಮ್ಮ ಭಾರತ ದೇಶದಲ್ಲಿ ಸ್ನೇಹಿತರೆ ಏಕಪೌರತ್ವ ಇರುವುದನ್ನು ನೋಡ್ತೀವಿ ರೀ. ದ್ವಿಪೌರತ್ವವನ್ನು ಅಳ ಅಳವಡಿಸಿಕೊಂಡಿರುವ ರಾಷ್ಟ್ರಗಳು ಗೊತ್ತಿರ್ಬೇಕ್ರಿ, ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಅಮೇರಿಕ ಮತ್ತು ಸ್ವಿಟ್ಜರ್ಲ್ಯಾಂಡ್ ಸ್ನೇಹಿತರೆ ಈ ದ್ವಿಪೌರತ್ವವನ್ನು ಅಳವಡಿಸಿಕೊಂಡಿರ್ಬೇಕಂತ ರಾಷ್ಟ್ರಗಳ್ರಿ. ಏಕಪೌರತ್ವ ಅಳವಡಿಸಿಕೊಂಡಿರುವ ರಾಷ್ಟ್ರ ಸ್ನೇಹಿತರೆ ನಮ್ಮ ಭಾರತ ರಾಷ್ಟ್ರ. ಈ ಪೌರತ್ವಕ್ಕೆ ಇಲ್ಲಿಯವರೆಗೆ ಸ್ನೇಹಿತರೆ ಆರು ಬಾರಿ ತಿದ್ದುಪಡಿ ಮಾಡಲಾಗಿದೆ. ಎಷ್ಟು ಬಾರಿ ಕೇಳಿದ್ದಾರೆ ಸ್ನೇಹಿತರೆ? ಆರು ಬಾರಿ ಗೊತ್ತಿರಬೇಕು. ಒಂದನೇ ತಿದ್ದುಪಡಿ, ಅದಕ್ಕಿಂತ ಮೊದಲು ಸ್ನೇಹಿತರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಯಾವಾಗ ಬಂದಿತ್ತಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಐವತ್ತೈದು ಡಿಸೆಂಬರ್ ಮೂವತ್ತರಂದು, ಹತ್ತೊಂಬತ್ತು ನೂರ ಐವತ್ತೈದು ಡಿಸೆಂಬರ್ ಮೂವತ್ತರಂದು ಸ್ನೇಹಿತರೆ ಪೌರತ್ವ ತಿದ್ದುಪಡಿ ಕಾಯ್ದೆ ನೋಡ್ತೀವಿ ರೀ. ಆ ಕಾಯ್ದೆ ಅನ್ವಯ ಇಲ್ಲಿವರೆಗೆ ಆರು ತಿದ್ದುಪಡಿ ಮಾಡಲಾಗಿದೆ. ಒಂದನೇ ತಿದ್ದುಪಡಿ ಸ್ನೇಹಿತರೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಗೊತ್ತಿರ್ಬೇಕು ರೀ, ಒಂದನೇದು ಗೊತ್ತಿರಬೇಕು ಸ್ನೇಹಿತರೆ. ಎರಡನೇ ತಿದ್ದುಪಡಿ ನೈನ್ಟೀನ್ ನೈಂಟಿ ಟೂ, ಮೂರನೇದಾಗಿ two thousand two, two thousand three, five, fifteen, ಕೊನೆಯದಾಗಿ ಸ್ನೇಹಿತರೆ ಟೂ ತೌಸಂಡ್ ನೈನ್ಟೀನ್, ಎರಡು ಸಾವಿರದ ಹತ್ತೊಂಬತ್ತರ ಇಲ್ಲಿಯವರೆಗೆ ಸ್ನೇಹಿತರೆ ಒಂದು ಆರು ಬಾರಿ ತಿದ್ದುಪಡಿ ಮಾಡ ಮಾಡಿರೋದು ಗೊತ್ತಿರ್ಬೇಕ್ರಿ. ಈಗ ಪ್ರಚಲಿತವಾಗಿ ನ್ಯೂಸಲ್ಲಿ ಇತ್ತು ಸ್ನೇಹಿತರೆ, ಆರು ತಿಂಗಳ ಹಿಂದೆ ಒಂದು ಕೆ ಇ ನಡೆಸಿರ್ಬೇಕಂತ ಒಂದು ಎಫ್ ಡಿ ಎ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ರು ಸ್ನೇಹಿತರೆ ಕರೆಂಟ್ ಅಫೇರ್ಸ್ ಬೇಸ್ಡ್ ಮೇಲೆ.
ಪೌರತ್ವ ತಿದ್ದು ತಿದ್ದುಪಡಿ ಕಾಯ್ದೆ ಈ ಕೆಳಗಿನ ಯಾವ ಧರ್ಮದವರಿಗೆ ಸಂಬಂಧಿಸಿದಂತೆ ಕೇಳಿದರೆ, ಈ ಪೌರತ್ವ ತಿದ್ದುಪಡಿ ಕಾಯ್ದೆ ಈ ಪ್ರಚಲಿತವಾಗಿ ಯಾವ ದೇಶದಲ್ಲಿ ನ್ಯೂಸಲ್ಲಿ ಇತ್ತಪ್ಪ ಅಂತಂದ್ರೆ ಸ್ನೇಹಿತರೆ, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಬಾಂಗ್ಲಾದೇಶ ಇವು ಇವು ಪೌರತ್ವ ತಿದ್ದುಪಡಿ ಕಾಯ್ದೆಯಲ್ಲಿ ನ್ಯೂಸಲ್ಲಿತ್ತು ಸ್ನೇಹಿತರೆ. ಅಲ್ಲಿರುವಕ್ಕಂಥ ಜನರು ಒಂದು ಆರು ಧರ್ಮದವರು ಸ್ನೇಹಿತರೆ ಭಾರತ ದೇಶಕ್ಕೆ ವಲಸೆ ಬಂದಿರಬೇಕಾಗಿರ್ತದೆ ರೀ. ಆರು ಧರ್ಮಗಳು ಯಾವ ಗೊತ್ತಿರ್ಬೇಕ್ರಿ? ಹಿಂದೂ, ಸಿಖ್ಖರು, ಜೈನರು, ಪಾರ್ಸಿ, ಮುಸ್ಲಿಂ ಸಮುದಾಯನ ಹೊರತುಪಡಿಸಿ ಸ್ನೇಹಿತರೆ, ಒಟ್ಟು ಒಂದು ಒಂದು ಐದು ಆರು ಧರ್ಮದವರು ಸ್ನೇಹಿತರೆ ನಮ್ಮ ದೇಶಕ್ಕೆ ವಲಸೆ ಬಂದಿರ್ತಾರೆ. ಅವರು ಐದು ವರ್ಷಗಳ ಕಾಲ ಸತತವಾಗಿ ಇಲ್ಲೇ ವಾಸವಾಗಿರ್ಬೇಕು ಸ್ನೇಹಿತರೆ. ಅಂಥವರಿಗೆ ನಮ್ಮ ಭಾರತ ದೇಶದ ಪೌರತ್ವವನ್ನು ಅವರು ಪಡೆದುಕೊಳ್ಳಲು ಅರ್ಹರಾಗಿರ್ತಾರೆ. ಪೌರತ್ವ ಪಡೆದುಕೊಳ್ಳಲು ಐದು ಅರ್ಹತೆಗಳು ಬರ್ತವೆ ಸ್ನೇಹಿತರೆ, ಕಳೆದುಕೊಳ್ಳಲು ಮೂರು ಅರ್ಹತೆಗಳು ಬರ್ತವೆ ರೀ. ಅವು ಯಾವುವು ಅವು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಪೌರತ್ವ ತಿದ್ದು ಪೌರತ್ವದ ಒಂದು ತರಗತಿಯಲ್ಲಿ ಅದ ಅದರ ಸಂಬಂಧಿಸಿದಂತೆ ಒಂದು ಕ್ಲಾಸ್ ಮಾಡ್ಬೇಕಾಗ್ತೈತೆ ರೀ. ಅದರಲ್ಲಿ ನೋಡೋಣ ಸ್ನೇಹಿತರೆ. ಈಗ ಎರಡನೇ ಲಕ್ಷಣ ಸ್ನೇಹಿತರೆ, ಒಂದನೇ ನೋಡಿದೇವ್ರಿ ಪೌರತ್ವದ ಬಗ್ಗೆ, ಏಕ ಪೌರತ್ವ ಅಂತ ಗೊತ್ತಾಯ್ತು. ಎರಡನೇ ಲಕ್ಷಣ ಗೊತ್ತಿರ್ಬೇಕ್ರಿ, ನಮ್ಯ ಮತ್ತು ಅನಮ್ಯ ಸಂವಿಧಾನ, ಅದು ಗೊತ್ತಿರ್ಬೇಕು ಸ್ನೇಹಿತರೆ. ಈ ನಮ್ಯಪ್ಪ ಅಂತಂದ್ರೆ ಸ್ನೇಹಿತರೆ, ಯಾವ ದೇಶದ ಸಂವಿಧಾನವು ತಿದ್ದುಪಡಿ ಮಾಡಲು ಸರಳವಾಗಿರ್ತದೆ ರೀ, ಅದಕ್ಕೆ ನಮ್ಯ ಅಂತ ಕರಿತೀವಿ ರೀ. ತಿದ್ದುಪಡಿ ಮಾಡಲು ಕಠಿಣ ಆಗಿರ್ತದೆ, ಅದಕ್ಕೆ ಅನಮ್ಯ ಅಂತ ಕರಿತೀವಿ ರೀ. ನಮ್ಮ ಭಾರತ ದೇಶ ಸಂವಿಧಾನ ಯಾವ ರೀತಿ ಇದೆಯಪ್ಪ ಅಂತಂದ್ರೆ ಸ್ನೇಹಿತರೆ, ಬ್ರಿಟನ್ ನಮ್ಮ ಭಾರತ ದೇಶ ಸಂವಿಧಾನ ಸ್ನೇಹಿತರೆ ಬ್ರಿಟನ್ ದೇಶದಂತೆ ತಿದ್ದುಪಡಿ ಮಾಡಲು ಅಷ್ಟು ಸರಳವೂ ಅಲ್ಲ, ಅಮೇರಿಕಾ ದೇಶದಂತೆ ತಿದ್ದುಪಡಿ ಮಾಡಲು ಅಷ್ಟು ಕಠಿಣವೂ ಅಲ್ಲ. ಅಂದ್ರೆ ಸರಳವಾಗಿ ಯಾವ ದೇಶ ಸಂವಿಧಾನ ಐತಪ್ಪ ಅಂತಂದ್ರೆ ಗೊತ್ತಿರ್ಬ ಗೊತ್ತೈತಿ ನಿಮಗೆ, ಬ್ರಿಟನ್ ದೇಶ. ಕಠಿಣವಾಗಿ ಯಾವ ದೇಶ ಸಂವಿಧಾನ ಐತಪ್ಪ ಅಂತಂದ್ರೆ ಅಮೇರಿಕಾ ದೇಶ. ನಮ್ಮ ಭಾರತ ದೇಶ ಸಂವಿಧಾನ ಅಷ್ಟು ಸರಳವೂ ಅಲ್ಲ, ಅಷ್ಟು ಕಠಿಣವೂ ಅಲ್ಲ. ಆ ರೀತಿಯಾಗಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಅವಕಾಶ ಇದೆ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ನಾವು ಭಾರತ ದೇಶ ಸಂವಿಧಾನ ತಿದ್ದುಪಡಿ ಮಾಡಲು ಒಂದು ಮುನ್ನೂರ ಅರವತ್ತೆಂಟನೇ ಆರ್ಟಿಕಲ್ ಬರ್ತದೆ, ಅದರಲ್ಲಿ ತಿದ್ದುಪಡಿ ಮಾಡಲು ಅವಕಾಶವನ್ನು ಕಲ್ಪಿಸಲಾಗಿದೆ. ಈ ಒಂದು ತಿದ್ದುಪಡಿ ಮಾಡುವ ಪರಿಕಲ್ಪನೆಯನ್ನು ಯಾವ ದೇಶದಿಂದ ಎರವಲು ಪಡೆದೇವು ಗೊತ್ತಿರಬೇಕ್ರಿ. ಹಲವಾರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆ ಕೇಳಿದ್ದಾರೆ, ನೇರವಾದ ಪ್ರಶ್ನೆ ಕೇಳಿದ್ದಾರೆ ಸ್ನೇಹಿತರೆ. ದಕ್ಷಿಣ ಆಫ್ರಿಕಾದಿಂದ ಎರವಲು ಪಡೆಯಲಾಗಿದೆ. ಈ ತಿದ್ದುಪಡಿ ಮಾಡಲು ಸ್ನೇಹಿತರೆ ಇಲ್ಲಿಯವರೆಗೆ ಸುಮಾರು ಒಂದು ನೂರ ಐದು ತಿದ್ದುಪಡಿ ಮಾಡಲಾಗಿರುವುದು ನಾವು ನೋಡ್ತೀವಿ ರೀ. ಒಂದನೇ ತಿದ್ದುಪಡಿ ಸ್ನೇಹಿತರೆ ಹತ್ತೊಂಬತ್ತು ನೂರ ಐವತ್ತೊಂದು ಡಿಸೆಂಬರ್ ಸಾರಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಮಾಡಲಾಗಿದೆ ಸ್ನೇಹಿತರೆ. ಇದು ಭೂ ಸುಧಾರಣೆಗೆ ಸಂಬಂಧಿಸಿದ ಗೊತ್ತಿರ್ಬೇಕ್ರಿ. ಹಲವಾರು ತಿದ್ದುಪಡಿ ಬರ್ತದೆ, ಅದರ ಬಗ್ಗೆ ಒಂದು ತರಗತಿಯನ್ನು ಮಾಡಬೇಕಾಗ್ತೈತ್ರಿ. ನಲವತ್ತೆರಡನೇ ತಿದ್ದುಪಡಿ ಬರ್ತದೆ, ಅದಕ್ಕೆ ನಾವು ಮಿನಿ ಸಂವಿಧಾನ ಎಂದು ಕರೀತೇವೆ. ಹತ್ತೊಂಬತ್ತು ನೂರ ಎಪ್ಪತ್ತ ಆರರಲ್ಲಿ ಮಾಡಲಾಗಿದೆ. ಆ ಒಂದು ತಿದ್ದುಪಡಿ ಮಾಡುವುದರ ಮೂಲಕ ನಾವು ಭಾರತ ದೇಶ ಸಂವಿಧಾನದಲ್ಲಿ ಸ್ನೇಹಿತರೆ ಹಲವಾರು ಅಂಶವನ್ನು ಸೇರಿಸಲಾಗಿದೆ. ಅದೇ ರೀತಿಯಾಗಿ ಒಂದು ನೂರ ಐದು ತಿದ್ದುಪಡಿ ನೋಡ್ತೀವಿ ರೀ. ಈ ಪ್ರಚಲಿತವಾಗಿ ಮಾಡಿದರೆ ಸ್ನೇಹಿತರೆ ಒಂದು ಮಹಿಳೆಯರಿಗೆ ಮೂವತ್ತ್ಮೂರು ಪರ್ಸೆಂಟೇಜ್ ಮೀಸಲಾತಿ ಕಲ್ಪಿಸಲಾಗಿ ಮಾಡಿದರೆ ಸ್ನೇಹಿತರೆ.
ತದನಂತರವಾಗಿ ಸ್ನೇಹಿತರೆ, ಮೂರನೇ ಲಕ್ಷಣ ಬರ್ತದೆ ಮೂಲಭೂತ ಕರ್ತವ್ಯಗಳು. ಈ ಮೂಲಭೂತ ಕರ್ತವ್ಯ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ ಗೊತ್ತಿರಬೇಕಾದ ಒಂದು ಮಾಹಿತಿ ಅಂತ ನೋಡ್ತೀವಿ ರೀ. ಅವನು ಭಾರತದಲ್ಲಿ ಜನಿಸಿರಬೇಕಂತ ವ್ಯಕ್ತಿ, ಭಾರತ ದೇಶದ ಹೆಮ್ಮೆ ಇರಬೇಕಾದ ವ್ಯಕ್ತಿ, ಭಾರತ ದೇಶ ಯಾವುದೇ ಒಂದು ಅಗೌರವವನ್ನು ತೋರಿಸಬಾರ್ದು ರೀ. ಈ ಅಂಶಗಳು ಅವನಲ್ಲಿ ಇಲ್ಲದೆ ಹೋದರೆ ಅವನು ಭಾರತ ದೇಶದ ಪ್ರಜೆ ಆಗಿರಲು ಸಾಧ್ಯನೇ ಆಗಿರಲ್ಲ ಸ್ನೇಹಿತರೆ. ಅವು ಯಾವ ಅಂಶಗಳು ಪ್ರಮುಖವಾಗಿರೋ ಅಂಶಗಳು ಅಂತ ನೋಡಿದ ಸ್ನೇಹಿತರೆ, ಸುಮಾರು ಹನ್ನೊಂದು ಮೂಲಭೂತ ಕರ್ತವ್ಯಗಳು ಬರ್ತಾವ್ರಿ. ಈ ಹನ್ನೊಂದು ಮೂಲಭೂತ ಕರ್ತವ್ಯಗಳು ಸ್ನೇಹಿತರೆ, ನಾವು ಸಂವಿಧಾನ ಐವತ್ತೊಂದನೇ ಎ ಆರ್ಟಿಕಲ್ ಅಲ್ಲಿ ನೋಡ್ತೀವಿ ರೀ. ನಾಲ್ಕು ಎ ಭಾಗದಲ್ಲಿ ಸೇರಿಸಲಾಗಿದೆ ಸ್ನೇಹಿತರೆ. ಮೂಲಭೂತ ಕರ್ತವ್ಯಗಳು ಸ್ನೇಹಿತರೆ, ನಾವು ರಷ್ಯಾ ದೇಶದಿಂದ ಎರವಲು ಪಡೆಯಲಾಗಿದೆ, ಅದು ಗೊತ್ತಿರ್ಬೇಕ್ರಿ. ಈ ಮೂಲಭೂತ ಕರ್ತವ್ಯಗಳು ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿರುವಂಥ ಸಮಿತಿ ಬರ್ತಾರೆ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಜೆ ಎಸ್ ವರ್ಮಾ ಸಮಿತಿ. ಯಾವುದಕ್ಕೆ ಸಂಬಂಧಿಸಿದ ಪ್ರಶ್ನೆ ಕೇಳ್ತಾರೆ? ಮೂಲಭೂತ ಕರ್ತವ್ಯಗಳು. ಈ ಹನ್ನೊಂದು ಹನ್ನೊಂದು ಮೂಲಭೂತ ಕರ್ತವ್ಯಗಳಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ ಸ್ನೇಹಿತರೆ. ಒಂದನೇದಾಗಿ ನೋಡೋಣ ಸ್ನೇಹಿತರೆ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆ, ರಾಷ್ಟ್ರ ಲಾಂಛನಕ್ಕೆ ನಾವು ಗೌರವವನ್ನು ನೀಡಬೇಕ್ರಿ. ಅಗೌರವ ತೋರಿಸಿದ ಭಾರತ ಪ್ರಜೆ ಆಗಲು ಸಾಧ್ಯವೇ ಇಲ್ಲ. ಅದಕ್ಕೆ ಗೌರವವನ್ನು ನೀಡುವುದು ಪ್ರತಿಯೊಬ್ಬ ಮೂಲಭೂತ ಕರ್ತವ್ಯ ಅಂತ ನೋಡ್ತೀವ್ರಿ. ಎರಡನೇದಾಗಿ ಸ್ನೇಹಿತರೆ, ಸಾರ್ವಜನಿಕ ಆಸ್ತಿಯನ್ನು ರಕ್ಷಣೆ ಮಾಡಬೇಕು ಸ್ನೇಹಿತರೆ. ಯಾವುದೇ ರೀತಿಯಾಗಿ ಅಕ್ರಮ ಸಕ್ರಮವಾಗಿ ಅದನ್ನು ನಾವು ಹಾನಿಯಾಗ್ಯದಂತ ನೋಡ್ಕೋಬೇಕ್ರಿ. ಮೂರನೇ ಲಕ್ಷಣ ಸ್ನೇಹಿತರೆ, ಪರಿಸರವನ್ನು ರಕ್ಷಣೆ ಮಾಡ್ಬೇಕ್ರಿ. ಪರಿಸರವನ್ನು ಹಾಳು ಮಾಡದೆ ಹಾಗೆ ಈ ಮರಗಳ ಕಡಿಯುವುದನ್ನು ತಡೆಗಟ್ಟುವುದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲಭೂತ ಕರ್ತವ್ಯ, ಗೊತ್ತಿರಬೇಕು ಸ್ನೇಹಿತರೆ. ಈ ನಾಲ್ಕನೇದಾಗಿ ಸ್ನೇಹಿತರೆ, ಪೋಷಕರು ತಮ್ಮ ಮಕ್ಕಳಿಗೆ, ತಂದೆ ತಾಯಿಗಳು ಒಂದು ಮೂಲಭೂತವಾಗಿ ಶಿಕ್ಷಣ ನೀಡುವುದು ಮೂಲಭೂತ ಕರ್ತವ್ಯ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಈಗ ಐದನೇದಾಗಿ ಸ್ನೇಹಿತರೆ, ಈ ಆದರ್ಶ ಪಾಲನೆ ಮಾಡೋದು ಸಾಮಾ ಒಂದು ನಮ್ಮ ದೇಶದಲ್ಲಿ ಆಗಿರಬೇಕಂತ ಒಂದು ಚಳುವಳಿಗಳಲ್ಲಿ ಮಹಾ ಪ್ರಸಿದ್ಧವಾಗಿ ನಾಯಕರವರ ಒಂದು ಒಂದು ಬಲಿದಾನವನ್ನು ನಾವು ಮಕ್ಕಳಿಗೆ ಹಲವಾರು ರೀತಿಯಲ್ಲಿ ಒಂದು ಒಂದು ಎಲ್ಲರೂ ಸ್ನೇಹಿತ ಅವರ ಬಗ್ಗೆ ಒಂದು ಆದರ್ಶವನ್ನು ಪಾಲನೆ ಮಾಡೋದು, ಅದು ಗೊತ್ತಿರ್ಬೇಕ್ರಿ. ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ವೈಜ್ಞಾನಿಕ ಮನೋಭಾವನೆಯನ್ನು ನೋಡೋದು ಇರಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ಸಮಗ್ರತೆ, ಏಕತೆ ಮತ್ತು ಸಾರ್ವಭೌಮ ಒಂದು ಲಕ್ಷಣವನ್ನು ನೋಡ್ತೀವಿ ಸ್ನೇಹಿತರೆ. ಪಾರಂಪರಿಕವಾಗಿ, ಸಾಂಸ್ಕೃತಿಕವಾಗಿ ಒಂದು ಸ್ಥಳಗಳು ಆಗಿರ್ಬೋದು, ಹಬ್ಬ ಹರಿದಿನಗಳು, ಸಾಂಸ್ಕೃತಿಕವಾಗಿ ಬಂದಿರತಕ್ಕಂಥ ಒಂದು ಚಟುವಟಿಕೆಗಳು ಸ್ನೇಹಿತರೆ, ಅದರ ಮೇಲೆ ನಮಗೆ ಗೌರವ ಇರ್ಬೇಕ್ರಿ. ಆ ಒಂದು ಸ್ಮಾರಕಗಳಿಗೆ ಯಾವ ಧಕ್ಕೆ ಆಗದಂತೆ, ಅವಮಾನ ಆಗದಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬ ವ್ಯಕ್ತಿ ಮೂಲಭೂತ ಕರ್ತವ್ಯ ಅಂತ ನೋಡ್ತೀವಿ ಸ್ನೇಹಿತರೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಮ್ಮ ರಾಷ್ಟ್ರದ ಬಗ್ಗೆ ಗೌರವ ಇರ್ಬೇಕ್ರಿ ಪ್ರತಿಯೊಬ್ಬ ಪ್ರಜೆಗೆ. ಅದೇ ರೀತಿಯಾಗಿ ನಾವು ಇನ್ನೂ ಹಲವಾರು ಅಂಶಗಳನ್ನು ನೋಡ್ತೀವಿ ಸ್ನೇಹಿತರೆ. ಇಷ್ಟು ಅಂಶಗಳು ಗೊತ್ತಿರ್ಬೇಕು ಸ್ನೇಹಿತರೆ. ಇದೇ ರೀತಿಯಾಗಿ ನಮ್ಮ ರಾಷ್ಟ್ರ ಧ್ವಜಕ್ಕೆ ಒಂದು ಯಾವುದೇ ರೀತಿ ಅವಮಾನ ಆಗದಂತೆ ನೋಡಿಕೊಳ್ಳೋದು ಮೂಲಭೂತ ಕರ್ತವ್ಯ ಅಂತ ನೋಡ್ತೀವಿ ರೀ. ಅದೇ ರೀತಿಯಾಗಿ ಸ್ನೇಹಿತರೆ.
ವೈಜ್ಞಾನಿಕ ಮನೋಭಾವನೆ ಇರಬೇಕು ಸ್ನೇಹಿತರೆ. ಇನ್ನು ಹಲವಾರು ಒಂದು ಅಂಶಗಳನ್ನು ನೋಡಿದ್ರೆ ಇಷ್ಟು ಅಂಶಗಳು ಗೊತ್ತಿರಬೇಕ್ರಿ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಸ್ನೇಹಿತರೆ. ಇಷ್ಟು ಸ್ನೇಹಿತರೆ ಸಂವಿಧಾನದ ಲಕ್ಷಣ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಇದರಲ್ಲಿ ಯಾವುದೇ ರೀತಿಯ ಕೆಲವಷ್ಟು ಅಂಶಗಳು ಎಲ್ಲಾದರೂ ಏನಾದರೂ ಒಂದು ಹೇಳುವಲ್ಲಿ ಒಂದು ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನಾನು ಇನ್ನೂ ಬಿಗ್ನರ್ಸ್ ವಿದ್ಯಾರ್ಥಿ ಇದ್ದೇನೆ ಸ್ನೇಹಿತರೆ. ನಾನು ಬಿ ಎ ಓದುತ್ತಿದ್ದೇನೆ. ಇನ್ನೂ ಹೆಚ್ಚಿನ ತರಗತಿಯನ್ನು ನಿಮಗೆ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀಡುತ್ತೇನೆ ಸ್ನೇಹಿತರೆ. ಆ ತರಗತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೆಲ್ಲರೂ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಸಹಕರಿಸಿ ಎಂದು ಕೇಳಿಕೊಳ್ಳುತ್ತೇನೆ. ಎಲ್ಲರೂ ನಮಸ್ಕಾರ ಸ್ನೇಹಿತರೆ.